ಆ, ಹೃದಯದ ಆರೋಗ್ಯಕ್ಕಿರುವಂತಹ ಅಥವಾ ಗ್ಯಾಸ್ ಗ್ಯಾಸ್ಟ್ರಿಕ್ ಇರುವಂತಹ ಹೃದಯ ಮುದ್ರೆ, ಅದಕ್ಕೆ ವಿಶೇಷವಾಗಿ ಆ, ಶಿವನ ಮಂತ್ರ ಹೇಳಬೇಕು. ಇಲ್ಲಿ ತೋರು ಬೆರಳನ್ನು ಹೆಬ್ಬೆರಳು ಬುಡಕ್ಕೆ ಮಡಿಸಿ, ಹೆಬ್ಬೆರಳು ಮಧ್ಯದ ಮತ್ತು ಉಂಗುರ ಬೆರಳಿಗೆ ಮಡಿಸಿ, ಇದನ್ನು ಮಂಡಿ ಮೇಲಿಟ್ಟು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ನೂರೆಂಟು ಬಾರಿ ಹೇಳಿದರೆ ಹೃದಯದ ಆರೋಗ್ಯಕ್ಕೆ ಇದು ಬಹಳ ಸಹಕಾರಿ. ಹಾಗೆ ಯಾರಿಗೆ ಹೊಟ್ಟೆಯ ಗ್ಯಾಸ್ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಪ್ರಾಣ ಮುದ್ದೆಯಲ್ಲಿ ಅಗ್ನಿ ಪಂಚಾಕ್ಷರಿ ಮಂತ್ರ ಓಂ ಅಗ್ನಿಂ ಶಿವಾಯಂ ನಮಃ, ಓಂ ಅಗ್ನಿಂ ಶಿವಾಯಂ ನಮಃ, ಓಂ ಅಗ್ನಿಂ ಶಿವಾಯಂ ನಮಃ ಅಂತ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೂರೆಂಟು ಹೇಳು. ಇದು ಶಿವನ ವಿಶೇಷ ಮಂತ್ರ. ಶಿವನ ಮಂತ್ರ ಪಠಣ ಮಾಡಿ ಕೆಲವು ಆರೋಗ್ಯ ರಕ್ಷಣೆಗೆ, ಆರೋಗ್ಯ ಪಾಲನೆಗಿರುವಂತಹ ಮಂತ್ರ ಮುದ್ರೆಗಳು. ಯಾರಿಗೆ ಗ್ಯಾಸ್ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅವರು ಪ್ರಾಣ ಮುದ್ದೆ ಮಾಡಿ ಅಗ್ನಿ ಪಂಚಾಕ್ಷರಿ ಮಂತ್ರ ಮಾಡಬೇಕು.
ಸಹೃದಯ ಬಂಧುಗಳೇ,
ಓಂ ಅಗ್ನಿಂ ಶಿವಾಯಂ ನಮಃ, ಓಂ ಅಗ್ನಿಂ ಶಿವಾಯಂ ನಮಃ, ಓಂ ಅಗ್ನಿಂ ಶಿವಾಯಂ ನಮಃ ಅಂತ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೂರೆಂಟು ಬಾರಿ ಹೇಳಬೇಕು.
YogaratnaSri Gopalakrishna Delampady ಯೋಗ ಪ್ರದರ್ಶನವನ್ನು ನಾವೆಲ್ಲ ವೀಕ್ಷಿಸಿದ್ದೇವೆ. ಸಭಾ ಕಾರ್ಯಕ್ರಮ ಇದೀಗ ನಡೆಯಲಿದೆ. ದಯವಿಟ್ಟು ನಮ್ಮ ಹೊರಾಂಗಣದಲ್ಲಿರುವಂತಹ ಎಲ್ಲ ಸಹೃದಯ ಬಂಧುಗಳು ಈ ಸಭಾಂಗಣದಲ್ಲಿ ಬಂದು ಆಸೀನರಾಗಬೇಕೆಂದು ವಿನಂತಿ.
ಆಮೇಲೆ ಹೃದಯ ಮುದ್ರೆ, ಗ್ಯಾಸ್ ಗ್ಯಾಸ್ ಹೃದಯ ಮುದ್ರೆ, ತೋರು ಬೆರಳು ಮಡಿಸಿ ಹೆಬ್ಬೆರಳಿಗೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೂರೆಂಟು ಹೇಳುವುದರಿಂದ ಗ್ಯಾಸ್ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಶಿವನ ಮಂತ್ರವನ್ನು ಪಠಣ ಮಾಡೋದ್ರಿಂದ ನಮಗೆ ಆರೋಗ್ಯ ರಕ್ಷಣೆಗೆ, ಆರೋಗ್ಯ ಪಾಲನೆಗೆ ಸಹಕಾರಿಯಾಗುತ್ತದೆ.
ಎಲ್ಲ ಬಂಧುಗಳೇ, ಬಂಧು ಭಗಿನಿಯರೇ, ಸಭಾಂಗಣದ ಹೊರಗಿರುವಂತಹ ಸಭಾಂಗಣದ ಹೊರಗಿರುವಂತಹ ಎಲ್ಲ ಬಂಧು ಭಗಿನಿಯರು ಸಭಾಂಗಣದ ಒಳಗೆ ಬಂದು.